ಶಿವಮೊಗ್ಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಖದೀಮರು. ಬೆಳ್ಳಂ ಬೆಳಗ್ಗೆಯೇ ಸರಗಳ್ಳರ ಕೈಚಳಕ. ಒಂದು ದಿನ ಮೂರು ಕಡೆ ಕೃತ್ಯ. ಶಿವಮೊಗ್ಗಕ್ಕೆ ಖತರ್ನಾಕ್ ಸರಗಳ್ಳರು ಎಂಟ್ರಿ ಕೊಟ್ಟಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂರು ಕಡೆ ಕೃತ್ಯ ಎಸಗಿದ್ದಾರೆ. ಇಷ್ಟು ದಿನ ಬೆಳ್ಳಂ ಬೆಳಗ್ಗೆಯೇ ಮಹಿಳೆಯರು ವಾಕ್ ಮಾಡ್ತಾ ಇದ್ರು, ಹಣ್ಣು ತರಕಾರಿ ತರೋದಕ್ಕೆ ಹೋಗ್ತಾ ಇದ್ರು. ಇನ್ಮುಂದೆ ಅವರೆಲ್ಲರೂ ಹುಷಾರಾಗಿದ್ರೆ ಒಳ್ಳೆಯದು. ಇಲ್ಲ ಅಂದ್ರೆ ಬೈಕ್ನಲ್ಲಿ ಬರುವ ದುಷ್ಕರ್ಮಿಗಳು ಯಾವಾಗ ಕೈಚಳಕ ತೋರಿಸ್ತಾರೋ ಗೊತ್ತಿಲ್ಲ. ಅಂದಹಾಗೆ ವಿನೋಬನಗರ ಪೊಲೀಸ್ ಠಾಣೆ, ದೊಡ್ಡಪೇಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಎರಡು ಸರಗಳ್ಳತನ ಪ್ರಕರಣ ನಡೆದಿದೆ. ಕೋಟೆ ಪೊಲೀಸ್ ಠಾಣೆಯಲ್ಲಿ ಮಹಿಳೆಯ ಕುತ್ತಿಗೆಯಲ್ಲಿದ್ದ ಚಿನ್ನದ ಸರ ಕದಿಯಲು ಯತ್ನಿಸಲಾಗಿದೆ. ಸಮಯ ಬೆಳಗ್ಗೆ 6 ಗಂಟೆ. ಸ್ಥಳ ಪೋಸ್ಟ್ ಆಫೀಸ್ ಮುಂಭಾಗ, ಕೋಟೆ ಪೊಲೀಸ್ ಠಾಣೆ ಹತ್ತಿರ. ಬೆಳಗ್ಗೆ 6 ಗಂಟೆ ಸುಮಾರಿಗೆ ಕೋಟೆ ಪೊಲೀಸ್ ಠಾಣೆಯ ಬಳಿ ಸರಗಳ್ಳತನಕ್ಕೆ ಯತ್ನ ನಡೆದಿತ್ತು. ಪೋಸ್ಟ್ ಆಫೀಸ್ ಎದುರಿನ ಮನೆಯ ಮುಂದೆ ಮಹಿಳೆಯೊಬ್ಬರು ರಂಗೋಲಿ ಹಾಕುವ ವೇಳೆ ಬೈಕ್ನಲ್ಲಿ ಬಂದವರು ಮಹಿಳೆಯ ಕುತ್ತಿಗೆಯಲ್ಲಿದ್ದ ಸರಕ್ಕೆ ಕೈ ಹಾಕಿದ್ದಾರೆ. ಆದ್ರೆ ಅದು ವಿಫಲವಾಗಿದೆ. ಅಕ್ಕಪಕ್ಕದವರು ಎಚ್ಚೆತ್ತುಕೊಂಡಾಗ ದುಷ್ಕರ್ಮಿಗಳು ಅಲ್ಲಿಂದ ಪರಾರಿಯಾಗಿದ್ದಾರೆ. ಆದ್ರೆ ಇಷ್ಟಕ್ಕೆ ಆ ಸರಗಳ್ಳರು ಸುಮ್ಮನಾಗಿಲ್ಲ. ಸಮಯ ಬೆಳಗ್ಗೆ 6:20. ಸ್ಥಳ ಶರಾವತಿ ನಗರ, ಆದಿಚುಂಚನಗಿರಿ ಶಾಲೆಯ ಬಳಿ ಘಟನೆ. ಶರಾವತಿ ನಗರದ ಆದಿಚುಂಚನಗಿರಿ ಶಾಲೆಯ ಬಳಿ ಬೆಳಗ್ಗೆ ಧನುರ್ಮಾಸ ಪೂಜೆಗೆ ದೇವಸ್ಥಾನಕ್ಕೆ ಹೋಗಿ ಬರುವ ವೇಳೆ ಲಲಿತಮ್ಮ ಎಂಬುವವರ ಕುತ್ತಿಗೆಯಲ್ಲಿದ್ದ ಚಿನ್ನದ ಸರವನ್ನ ಕಳುವು ಮಾಡಲಾಗಿದೆ. ಈ ಕುರಿತು ದೊಡ್ಡಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಸ್ಥಳ ವಿನೋಬನಗರ 60 ಫೀಟ್ ರಸ್ತೆಯಲ್ಲಿ ಸರಗಳ್ಳತನ. ವಿನೋಬನಗರದ 60 ಅಡಿ ರಸ್ತೆಯಲ್ಲಿರುವ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ದ ಸೂರ್ಯ ಎಂಬ 21 ವರ್ಷದ ಯುವತಿ ಕುತ್ತಿಗೆಯಲ್ಲಿದ್ದ ಚಿನ್ನದ ಸರವನ್ನ ಎಗರಿಸಲಾಗಿದೆ. ಬೈಕ್ನಲ್ಲಿ ಬಂದ ಇಬ್ಬರು ಅಪರಿಚಿತರು ಸರ ಎಗರಿಸಿದ್ದಾರೆ. ಈ ಕುರಿತು ವಿನೋಬನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆದಿಚುಂಚನಗಿರಿ ಶಾಲೆಯ ಬಳಿ ಕೃತ್ಯ ಎಸಗಿದವರೇ 60 ಫೀಟ್ ರಸ್ತೆಯಲ್ಲೂ ಕೈಚಳಕ ತೋರಿಸಿದ್ದಾರೆ. ಬೈಕ್ನಲ್ಲಿ ಬಂದ ಇಬ್ಬರು ಕೃತ್ಯ ಎಸಗಿ ಪರಾರಿಯಾಗಿದ್ದಾರೆ. ಆದ್ರೆ ಒಂದೇ ದಿನ ಮೂರು ಕಡೆ ಕೃತ್ಯ ಎಸಗಲು ಹೋಗಿದ್ದು ಒಂದೇ ಗ್ಯಾಂಗ್ ಆಗಿದೆ. shivamogga ಸಿಟಿಯಲ್ಲಿ ನೂರಾರು ಹೈಟೆಕ್ ಸಿಸಿಟಿವಿ ಅಳವಡಿಸಲಾಗಿದೆ. ಯಾರೇ ಹೊರಗಿನಿಂದ ಬಂದ್ರೂ ಊರಿನ ಹೊರಗೆ ಹೋದ್ರೂ ಗೊತ್ತಾಗೇ ಆಗುತ್ತೆ. ಕೃತ್ಯ ನಡೆದ್ರೂ ಪೊಲೀಸರು ಆ ಖದೀಮರನ್ನ ಪತ್ತೆ ಹಚ್ಚಬಹುದು. ಕೊಲೆ ಆರೋಪಿಗಳನ್ನೇ ಸಿಸಿಟಿವಿ ಸಹಾಯದಿಂದ ಬಲೆಗೆ ಬೀಳಿಸಿಕೊಂಡ ಉದಾಹರಣೆಗಳಿವೆ. ಸದ್ಯ shivamogga ನಗರಕ್ಕೆ ಎಂಟ್ರಿ ಕೊಟ್ಟಿರುವ ಈ ಸರಗಳ್ಳರು ಯಾರು ಅನ್ನೋದನ್ನ ಪೊಲೀಸರು ಪತ್ತೆ ಹಚ್ಚಬೇಕಾಗಿದೆ. ಆದಷ್ಟು ಬೇಗನೆ ಸರಗಳ್ಳರ ಪತ್ತೆ ಮಾಡಿ ಎಂದು ಸಾರ್ವಜನಿಕರು ಕೇಳಿಕೊಳ್ತಾ ಇದ್ದಾರೆ.
ಅದೇನೇ ಇದ್ರೂ shivamogga ನಗರದಲ್ಲಿ ಓಡಾಡುವ ಮಹಿಳೆಯರು ಇನ್ಮುಂದೆ ಹುಷಾರಾಗಿರ್ಬೇಕು. ನೀವು ವಾಕಿಂಗ್ ಹೋಗ್ತೀರಾ, ದೇವಸ್ಥಾನಕ್ಕೆ ಹೋಗ್ತೀರಾ ಅಂದ್ರೆ ಎಚ್ಚರಿಕೆಯಿಂದ ಇರಿ. ಅದರಲ್ಲೂ ಚಿನ್ನದ ಸರ ಹಾಕೊಂಡು ವಾಕ್ ಮಾಡೋದನ್ನ ಕಡಿಮೆ ಮಾಡಿ. ಜನರು ಜಾಸ್ತಿ ಇರೋ ಕಡೆಯೇ ವಾಕ್ ಮಾಡಿ. ಇಲ್ಲ ಅಂದ್ರೆ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಸರಗಳು ಕ್ಷಣಾರ್ಧದಲ್ಲಿ ಕಳ್ಳರ ಪಾಲಾಗುವ ಸಾಧ್ಯತೆಗಳಿವೆ. ಪೊಲೀಸರು ಈ ಸರಗಳ್ಳರನ್ನ ಯಾವಾಗ ಹಿಡಿತಾರೋ ಕಾದು ನೋಡ್ಬೇಕಿದೆ. Bureau report, Kannada medium 24x7.